ಇಂದು ಮಂಡ್ಯ ನಗರಕ್ಕೆ ಆಗಮಿಸಿದ ಸಮಾಜ ಸೇವಕ ಎಂ. ಎಸ್. ಜಗನ್ನಾಥ್ ರವರನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ವಕೀಲ ಎಂ. ಗುರುಪ್ರಸಾದ್, ಸಮಾಜ ಸೇವಕ ದಡದಪುರ ಶಿವಣ್ಣ, ಎಂ.ಆರ್. ಮಂಜುನಾಥ್ ಸ್ವಾಮಿ ಗೌಡ, ಬೇಬಿ ಸಂಪತ್ ಸೇರಿದಂತೆ ಅನೇಕ ಗಣ್ಯರು ಜಗನ್ನಾಥ್ ರವರನ್ನು ಸ್ವಾಗತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಎಂ. ಎಸ್. ಜಗನ್ನಾಥ್, ಸಾಮಾಜಿಕ ಸಮಸ್ಯೆ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಕಾನೂನಿನಾತ್ಮಕ ಹೋರಾಟ ಹಾಗೂ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಹಾಗೂ ಮಹಿಳೆಯರ ರಕ್ಷಣೆ ಸಂಬಂಧ ಹಲವಾರು ಜನಸಾಮಾನ್ಯರಿಗೆ ಅನುಕೂಲವಾಗುವ ರೀತಿ ವ್ಯವಸ್ಥೆ ಮಾಡುವ ಬಗ್ಗೆ ನಾವು ಈಗಾಗಲೇ ನಾಡಿನಾದ್ಯಂತ ಕಾರ್ಯಕ್ರಮ ರೂಪಿಸಿದ್ದು ಸಮಾಜದ ಜನರ ಪರವಾಗಿ ಹೋರಾಟ ಮಾಡಲಾಗುವುದು ಎಂದರು. ರಾಜ್ಯ ಹಾಗೂ ರಾಷ್ಟ್ರದಾದ್ಯಂತ ಅನೇಕ ಸೇವಾ ಕಾರ್ಯಗಳಲ್ಲಿ ತೊಡಗಿದ್ದು ಸಮಸ್ತ ನಾಡಿನ ಜನತೆ ಪರವಾಗಿ ನಾನು ಹೋರಾಟ ಮಾಡುತ್ತೇನೆ ಎಂದರು. ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ಕಾಂಗ್ರೆಸ್ ಮುಖಂಡ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷ ಹಿರಿಯ ವಕೀಲ ಎಂ. ಗುರುಪ್ರಸಾದ್ ಮಾತನಾಡಿ, ಜನಸೇವೆಯಿಂದ ಜೀವನವೇ ಆನಂದ ಎಂಬಂತೆ ನಾಡಿನಲ್ಲಿ ಅನೇಕ ಸಾಮಾಜಿಕ ಹೋರಾಟಗಾರರು ಸಮಾಜ.
ನಮ್ಮ ಮಂಡ್ಯ ನಗರಕ್ಕೆ ನಮ್ಮ ಅನೇಕ ಸಂಘಟನೆಗಳಲ್ಲಿ ಸಾಕಷ್ಟು ವರ್ಷಗಳಿಂದ ಅನೇಕ ದಶಕಗಳಿಂದ ಹೋರಾಟ ಮಾಡ್ತಿರ್ತಕ್ಕಂತಹ ನಮ್ಮ ಎಂ ಎಸ್ ಜಗನ್ನಾಥ್ರವರು ಸಾಮಾಜಿಕ ಹೋರಾಟಗಾರರು. ಹಾಗೆ ಬಹಳ ವಿಶೇಷವಾಗಿ ಮದ್ಯಪಾನ ಒಂದು ವಿರೋಧ ಮಾಡಬೇಕು ಅಂತಕ್ಕಂಥದ್ದಾಗ್ಬೋದು, ಸಮಾಜದಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಹೋಗಲಾಡಿಸಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ, ಹಾಗೆ ಎಲ್ಲ ಸಮಾಜದ ವರ್ಗದ ಜನ ಈ ಸಮಾಜದಲ್ಲಿ ಬಹಳ ಸಂತೋಷವಾಗಿ ಬಸವಣ್ಣವರು ಹೇಳಿದಾಗೆ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮಮ್ಮ ಎಂದೆನಿಸ ಕೂಡಲ ಸಂಗಮ ದೇವ ಅನ್ನೋ ರೀತಿಯಲ್ಲಿ, ದೈವೇ ಧರ್ಮದ ಮೂಲವಯ್ಯ ಅನ್ನೋ ರೀತಿಯಲ್ಲಿ ಅನೇಕ ಸಾಮಾಜಿಕ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರು ಬಹಳ ಕಾರ್ಯನಿಮಿತ್ತ ನಮ್ಮ ಮಂಡ್ಯ ನಗರಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ವತಿಯಿಂದ ನಮ್ಮ ದಡದಪುರದ ಶಿವಣ್ಣನವರು, ನಮ್ಮ ಸಂಘಟನೆ ಕಾರ್ಯದರ್ಶಿಗಳು, ಅವರೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. Thank you sir. Shivanna.
ಹಾಂ, ಎಲ್ರಿಗೂ ನಮಸ್ತೆ. ನಮ್ಮ ಗುರು ಗುರುಪ್ರಸಾದ್ ಸಾಹೇಬರು ಹಿರಿಯ ವಕೀಲರು, ನ್ಯಾಯವಾದಿಗಳು. ಅವ್ರು ಹೇಳ್ದಂಗೆ ನಾನು ಇಪ್ಪತ್ತೈದು ವರ್ಷಗಳಿಂದ ಸನ್ಮಾನ್ಯ ಶ್ರೀ ಪದ್ಮವಿಭೂಷಣ ದಿವಂಗತ ರಾಮವಿಲಾಸ್ ಪಾಸ್ವಾನ್ಜಿ ಸಾಹೇಬರವರ ಒಬ್ಬ ಕಾರ್ಯಕರ್ತನಾಗಿ, ಅವ್ರ ಶಿಷ್ಯನಾಗಿ ಇಡೀ ರಾಜ್ಯದಲ್ಲಿ ಗುರುತಿಸ್ಕೊಂಡಂಥವ. ನನ್ನ ಚಳವಳಿ ಮೂವತ್ತ ನಾಲ್ಕು ವರ್ಷಗಳ ಮೀರ್ತಾ ಇದೆ.
ಅವ್ರು ಸಿಕ್ಕಿದಾಗಿಂದ ಮೊದಲಿಂದಲೂ ಕೂಡ ನನ್ನ ನನ್ನ ವಿದ್ಯಾರ್ಥಿ ಒಂದು ಇದ್ದಾಗಿಂದಲೂ ಕೂಡ ನಾನು ಹೋರಾಟ ಮಾಡ್ಕೊಂಬಂದಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಲೋಕ್ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಮ್ಮ ಚಿರಾಗ್ ಪಾಸ್ವಾನ್ಜಿಯವರನ್ನು ಕೈಯನ್ನು ಬಲಪಡಿಸಬೇಕು, ಇಡೀ ರಾಜ್ಯದಲ್ಲಿ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿಯನ್ನು ತರಬೇಕು ಅಂತಕ್ಕಂಥ ಒಂದು ಮಹದಾಸೆ ಇಟ್ಕೊಂಡು ಈ ಜಿಲ್ಲೆ ಎಲ್ಲ ಜಿಲ್ಲಾದ್ಯಂತ ಕೂಡ ಹೋರಾಟ ಮಾಡ್ತೀವಿ. ಎಲ್ಲಿ ಅನ್ಯಾಯ ಆಗ್ತದೆ, ಎಲ್ಲಿ ಭ್ರಷ್ಟಾಚಾರ ಆಗ್ತದೆ ಅದನ್ನೆಲ್ಲ ಹೋಗ್ಲಾಡ್ಸೋಂಥ ಕೆಲಸ ಇವತ್ತು ಟಿ ವಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದರೆ ಬಹುಶಃ ಮುಂದೊಂದು ದಿನ ರಾಜಕಾರಣಿಗಳು ಯಾರಪ್ಪ ಅಂತಂದರೆ, ಅಥವಾ ಇವತ್ತಿನ ಪ್ರಸ್ತುತ ಸ್ಥಾನದಲ್ಲಿ ರಾಜಕಾರಣಿಗಳಂದರೆ ಭ್ರಷ್ಟಾಚಾರಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ, ಅನೈತಿಕತೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ರಾಜಕಾರಣಿಗಳು ಅಂತಕ್ಕಂಥದ್ದನ್ನು ಹೇಳ್ಬೋದು. ಹಾಗಾಗಿ ಇವತ್ತು ಪ್ರಜ್ಞಾವಂತ ಮತದಾರರಲ್ಲಿ ಒಂದು ಮಾತನ್ನು ಕೇಳ್ತೀನಿ, ಯಾರಾದರೂ ಸರಿನೇ, ಅವ್ರು ಯಾವ ಪಕ್ಷ ಆದರೂ ಸರಿನೇ, ವ್ಯಕ್ತಿ ನೋಡಿ ಓಟನ್ನು ಹಾಕಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂತಂದರೆ ಪ್ರಾಮಾಣಿಕತೆ, ದಕ್ಷತೆಗೆ ಬೆಲೆನೇ ಇಲ್ದಂಗಾಗಿದೆ ಈ ಸಮಾಜದಲ್ಲಿ. ಒಂದು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಎಲ್ಲ ಮ ಎಲ್ಲ ಜನ, ಜಾತಿ, ವರ್ಗ, ಧರ್ಮಕ್ಕೆ ಅವ್ರಿಗೆ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂತಹ ಹಕ್ಕು ಬಾಧ್ಯತೆಗಳು ಇನ್ನೂ ಸಿಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಸಂಪೂರ್ಣ ಜಾರಿ ಆಗಿಲ್ಲ. ಆ ಜಾರಿ ಆಗೋವರೆಗೂ ನಮ್ಮ ಹೋರಾಟ ಇದ್ದಿದ್ದೆ. ಮತ್ತು ಈಗ ನಾವು ನಿನ್ನೆ ಬೀದರ್ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಮಂಡ್ಯದಲ್ಲಿ ಎಲ್ಲೋ ಒಂದು ಕಡೆ ಕೆ ಆರ್ ಪೇಟೆಯಲ್ಲಿ ಒಂದು ಅನ್ಯಾಯ ಆಗಿತ್ತು ಒಂದು ಬಡ ಕುಟುಂಬಕ್ಕೆ. ಆ ಅನ್ಯಾಯದ ಪರವಾಗಿ, ಆ ಅನ್ಯಾಯಕ್ಕೆ ನಾವು ವಿರುದ್ಧ ನಿಂತ್ಕೊಂಡು, ನಾವು ಆ ಏನು ನೊಂದವ್ರಿಗೆ ಅವ್ರಿಗೆ ಪರವಾಗಿ ನಿಂತ್ಕೊಂಡು ಆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಸಾಹೇಬ್ರನ್ನ ಭೇಟಿ ಮಾಡಬೇಕು ಅಂತ ಬಂದ್ವಿ. ಅವರು ಸಿಗದ ಕಾರಣ ಒಂದು ಸ್ವೀಕೃತಿಯನ್ನು ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇನ್ನು ಮೂರ್ನಾಲ್ಕು ದಿನ ಬಿಟ್ಕೊಂಡು ಬಂದ ನಂತರ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ನ್ಯಾಯ ಒದಗಿಸುವಂಥದ್ದಾಗ್ಬೋದು. ಮತ್ತು ಈ ಕಡೆ ಭಾಗದಲ್ಲಿ ನಮ್ಮ ಸಂಘಟನೆ ಆಗಿರ್ಬೋದು, ನಮ್ಮ ಪಾರ್ಟಿ ಆಗಿರ್ಬೋದು ಪ್ರಬಲವಾಗಿ ಕಟ್ಟಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈಗ ನಮ್ಮ ಸಹೋದರರಾದಂಥ ಶಿವಣ್ಣನವರು ಅವರು ಅವ್ರನ್ನ ನಾವು ಈಗ ಅವ್ರನ್ನ ಮನ ಮನವೊಲಿಸ್ಕೊಂಡು ಈ ಮಂಡ್ಯದಲ್ಲಿ ನಮ್ಮ ಸತೀಶು, ನಮ್ಮ ಜಿಲ್ಲಾಧ್ಯಕ್ಷ ಸತೀಶ್ ಅವರು ಕೂಡ ಕೈಗೂಡಿಸ್ಕೊಂಡು ಈ ಕಡೆ ಭಾಗದಲ್ಲೆಲ್ಲ ನಾವು ಪಾರ್ಟಿ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು ಪ್ರಬಲವಾಗಿ ಕಟ್ಟಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಲ ಏನು ಪಾರ್ಟಿಗಳಿದ್ದಾವೆ ಅದಕ್ಕೆ ಪರ್ಯಾಯವಾಗಿ ಸತ್ಯ, ನೀತಿ, ಧರ್ಮ ಒಂದು ಎಥಿಕ್ಸ್ ಇರಬೇಕು. ಒಂದು ಪಾರ್ಟಿ ಅಂದರೆ ಒಂದು ಒಂದು ಗುರಿ ಇರಬೇಕು, ಏನು ಜನಗಳಿಗೆ ಏನು ಮಾಡ್ತಾ ಇದ್ದಾರೆ, ಏನು ಬಿಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಇವತ್ತು ಬದ್ಧತೆ ಇಲ್ಲದಂಥ ಪಕ್ಷಗಳು ಆಡಳಿತಕ್ಕೆ ಬಂದವೆ. ಅದಕ್ಕೆ ನನಗೆ ನಿಜವಾಗ್ಲೂ ಕೂಡ ಒಂದು ದುಃಖಕರ ಸಂಗತಿ, ಕರ್ನಾಟಕ ರಾಜ್ಯದಲ್ಲಿ ಇಂಥ ಪಕ್ಷಗಳು ಯಾವುದೇ ಆಗಿರ್ಬೋದು, ಈ ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಭಾಳ ಕಾರ್ಯಕರ್ತರು, ಆ ಪಕ್ಷದ ವಕ್ತ ಇವರೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಭಾಳ ನೋವಾಗ್ತದೆ. ಅವೆಲ್ಲ ಹೋಗ್ಲಾಡಿಸ್ಬೇಕು. ಒಂದು ಒಳ್ಳೆ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಪಕ್ಷ ಬರಲೇಬೇಕು ರಾಜ್ಯದಲ್ಲಿ, ಅದು ಲೋಕ್ ಜನಶಕ್ತಿ ಪಾರ್ಟಿ ಆಗಲಿ ಅಂತಕ್ಕಂಥದ್ದು ನನ್ನ ಆಶಯ. ಹಾಗಾಗಿ ಇನ್ನು ಮುಂಬರುವ ದಿನಗಳಲ್ಲಿ ಮಂಡ್ಯದಲ್ಲಿ ಭಾಳ ಅತ್ಯುನ್ನತ, ಮಂಡ್ಯ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಲೋಕ್ ಜನಶಕ್ತಿ ಪಾರ್ಟಿನ ನಾವು ತಂದೆ ತರಬೇಕು ಅಂತಕ್ಕಂಥ ಒಂದು ಮಹದಾಸೆ ಇಟ್ಕೊಂಡಿದ್ದೀವಿ. ಅದಕ್ಕೆ ನೀವೆಲ್ಲರೂ ಒಮ್ಮತ ಮತ್ತು ಸಹಕಾರ ಕೊಡಬೇಕು ಅಂತ ಕೇಳ್ತೇನೆ. ಜೈ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.